ನೇಯ್ದರೆ ವಸ್ತ್ರ, ಗೇಯ್ದರೆ ಭೂಮಿ, ಹಿಡಿದರೆ ಗುಟ್ಟು, ಬಿಟ್ಟರೆ ರಟ್ಟು, ಸುಟ್ಟರೆ ಭಸ್ಮ, ಇಟ್ಟರೆ ತಿಲಕ ಅಂತ ತಿಲಕವನ್ನು ಇಟ್ಟರೆ ಯಾರು? ಮಂಜುನಾಥ ಸ್ವಾಮಿ ನಿಮ್ಮೆಲ್ಲರಿಗೂ ಅಧ್ಯಕ್ಷರ ಪದವಿ ಕೊಟ್ಟಿರ್ತಾನೆ. ಆ ತಿಲಕಕ್ಕೆ ನೀವೆಲ್ಲ ಭಾಜನರಾಗ್ಬೇಕಂದ್ರೆ ನನ್ನೆಲ್ಲ ತಾಯಂದ್ರು ಬಹಳ ಸಂಸ್ಕಾರವಂತರಾಗ್ಬೇಕು. ಈ ಸಂಸ್ಕಾರ ಸಂಸ್ಕೃತಿ ಅಂದ್ರೆ ನಮ್ಮ ಸಂಸ್ಥೆಯಲ್ಲಿ ಬಹಳ ಹೇಳ್ತಿರ್ತೀವಿ. ಇದೇನು ಹೋಗಿ ಬಿ ಎಸ್ ಎಂ ಎಸ್ ಹಾಕೊಂಡ್ರೆ ತರಂತ ವಸ್ತುನಾ? ತರಂತ ವಸ್ತುನಾ? ಇಲ್ಲ. ಇದೆಲ್ಲಿಂದ ಬರಬೇಕು? ನನ್ನ ಅಂತರಂಗದೊಳಗೆ. ಯಾವಾಗ ನನ್ನ ಅಂತರಂಗ ಬಹಿರಂಗ ಶುದ್ಧವಾಗಬೇಕು, ನನ್ನ ನಡೆನುಡಿಗಳು ಒಂದಾಗಬೇಕು, ನನ್ನ ಕ್ರಿಯೆ ಜ್ಞಾನಗಳು ಒಂದಾಗಬೇಕು, ಇನ್ನೊಬ್ಬರಿಗೆ ಮಾನವೀಯ ಮೌಲ್ಯಗಳನ್ನು ಬೆಳೆಸುವಂತ ಕೆಲಸ ಬೇಕು. ಹೇಗೆ ನೋಡೋಣ ನೋಡಿ. ಸಂಸ್ಕಾರ ಒಂದು ಕಲ್ಲಿಗೆ ಒಂದು ಕಲ್ಲಿಗೆ ಸಂಸ್ಕಾರ ಕೊಟ್ರೆ ಅದು ಸುಂದರವಾದಂತ ಶಿಲೆ ಆಗುತ್ತೆ. ಒಂದಿಷ್ಟು ಮಣ್ಣಿಗೆ ಸಂಸ್ಕಾರ ಕೊಟ್ರೆ ಅದು ಮಡಿಕೆ ಆಗುತ್ತೆ. ಒಂದಿಷ್ಟು ಬಿದಿರಿನ ಕೋಲಿಗೆ ಸಂಸ್ಕಾರ ಕೊಟ್ರೆ ಅದು ಸುಂದರವಾದಂತ ಕೊಳಲಾಗುತ್ತೆ. ಒಂದಿಷ್ಟು ಸಗಣಿಗೆ ಸಂಸ್ಕಾರ ಕೊಟ್ರೆ ಅದು ಹಣೆಗೆ ಧರಿಸುವಂತ ಭಸ್ಮ ಆಗುತ್ತೆ. ಒಂದಿಷ್ಟು ಲೋಹಗಳಿಗೆ ಸಂಸ್ಕಾರ ಕೊಟ್ರೆ ಸುಂದರವಾದಂತ ಆಭರಣಗಳಾಗ್ತವೆ. ಗೊತ್ತಾನೆ? ನಾನು ತಿಂತಕ್ಕಂಥ ಅನ್ನಕ್ಕೆ ಸಂಸ್ಕಾರ ಕೊಟ್ರೆ ಅದು ಪ್ರಸಾದ ಆಗುತ್ತೆ. ನಾನು ಕುಡಿತಕ್ಕಂಥ ನೀರಿಗೆ ಸಂಸ್ಕಾರ ಕೊಟ್ರೆ ಅದು ತೀರ್ಥ ಆಗುತ್ತೆ. ಈ ನರನಿಗೆ ಸಂಸ್ಕಾರ ಕೊಟ್ರೆ ಅರಾಗ್ತಾನೆ. ಈ ಜೀವಕ್ಕೆ ಸಂಸ್ಕಾರ ಕೊಟ್ರೆ ಜಂಗಮ ಸ್ವರೂಪಿ ಆಗ್ತಾನೆ. ಅಂತ ಸಂಸ್ಕಾರ ಕೊಟ್ಟು ನಿಮ್ಮೆಲ್ಲರನ್ನು ಕೂಡ ಶ್ರೀ ಕ್ಷೇತ್ರದ ಮಂಜುನಾಥ ಸ್ವಾಮಿಯ ಕೃಪೆಯಿಂದ ಇಷ್ಟೆಲ್ಲ ಸುಸಂಸ್ಕೃತರಾಗಿ ಕಾಣೋದಕ್ಕೆ ಯಾರ ಕಾರಣ? ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು, ಮಾತೃಶ್ರಮನವರೇ ಕಾರಣ. ಅದಕ್ಕೆ ಹೇಳೋದು, ಹೆಣ್ಣಿಗೆ ಸದ್ದು ಮಾಡೋದಕ್ಕೆ ಗೆಜ್ಜೆ ಸಾಕು, ಸಾಧನೆ ಮಾಡೋದಕ್ಕೆ ಹೆಜ್ಜೆ ಹಾಕು ಅಂತ ಕಲಿಸ್ಕೊಟ್ರೆ ಯಾರು? ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು. ಗೊತ್ತಾನೆ? ನಿಮ್ಮೆಲ್ಲರಿಗೂ ಅಂತ ಸಂಸ್ಕಾರ ಸಂಸ್ಕೃತಿಯನ್ನ ಕಟ್ಟಿಕೊಟ್ರು. ಅದಕ್ಕೆ ಹೇಳೋದು, ನಾರಿ ಸ್ವರ್ಗಕ್ಕೆ ಮಾತ್ರ ದಾರಿ ಅಲ್ಲ, ಸನ್ಮಾರ್ಗಕ್ಕೂ ಹೆದ್ದಾರಿ. ಆ ಹೆದ್ದಾರಿಯನ್ನು ಹಿಡಿದ್ರೆ ಯಾರು? ಮಾತೃಶ್ರೀ ಅಮ್ಮನವರು. ನಿಮ್ಮೆಲ್ಲರ ಮೂಲಕ ಎಲ್ಲರ ಮನೆ ಮತ್ತು ಮನ ಮುಟ್ಟಿಸುವಂತ ಕೆಲಸವನ್ನ ಈ ಸಂಸ್ಥೆಯ ಮೂಲಕ ಮಾಡಬೇಕು. ಯಾಕೆ? ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಮಹಿಳೆಯರನ್ನೇ ಇವತ್ತು ಪ್ರಾರಂಭದಲ್ಲಿ ನಾನು ಹೇಳ್ತಾ ಇದ್ದೆ, ಹೆಣ್ಣು ಭೋಗದ ವಸ್ತು ಅಲ್ಲ, ಅವಳು ಹೆಣ್ಣು ಭೋಗದ ವಸ್ತು ಅಲ್ಲ, ಅವಳು ಭಾಗ್ಯದ ವಸ್ತು. ಹೆಣ್ಣು ಸೌಂದರ್ಯದ ಸರಕಲ್ಲ, ಅವಳು ಸಂಸ್ಕೃತಿಯ ಸಂಕೇತ. ಅದಕ್ಕೋಸ್ಕರನೇ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ನಿಮ್ಮನ್ನು ಆಯ್ಕೆ ಮಾಡಿಕೊಂಡು ಸಂಘಟನೆ ಮಾಡಿದ್ರು. ಧರ್ಮಸ್ಥಳ ಸಂಸ್ಥೆ ಅಂದ್ರೆ ಸಾಲ ಕೊಡೋ ಸಂಸ್ಥೆ ಅಲ್ಲ, ಇದು ಫಸ್ಟ್ ತಿಳ್ಕೊಂಡ್ರಿ. ಬರೇ ಸಾಲ ಕೊಡೋ ಸಂಸ್ಥೆ ಅಲ್ಲ, ಸೌಹಾರ್ದತೆಯನ್ನ, ಸಹ ಸಂಬಂಧವನ್ನ, ಪ್ರೀತಿಯನ್ನ ಒಬ್ಬರಿಂದ ಒಬ್ಬರಿಗೆ ಹಂಚಿಕೊಳ್ಳುವಂತ ಏಕೈಕ ಸಂಸ್ಥೆ ರಾಜ್ಯದಲ್ಲಿ ಏನಾದ್ರೂ ಇದ್ರೆ ಅದು ಧರ್ಮಸ್ಥಳ ಸಂಸ್ಥೆ ಅನ್ನೋದನ್ನ ನಾವ್ಯಾರು ಕೂಡ ಮರಿಬಾರ್ದು, ಅದು ಮರಿಬಾರ್ದು. ಯಾಕಂದ್ರೆ ಇವತ್ತು ನಿಮ್ಮನ್ನ ಅಡಿಗೆಯ ಮನೆಯಿಂದ ಆಕಾಶದ ಎತ್ತರಕ್ಕೆ ಹಾರಬಲ್ಲಂತ ಶಕ್ತಿ ಕೊಟ್ಟರೆ ಯಾರು? ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು. ಮೊದಲು ಏನಾದ್ರೂ ಕೂಡ ನೀವು ನೋಡ್ರಿ, ಇವತ್ತು ಒಂಬತ್ತುವರೆಗೆ ಬನ್ನಿ ಅಂದ್ರೆ ನೀವೆಲ್ಲರೂ ಕೂಡ ಕರೆಕ್ಟ್ ಟೈಮ್ ಬಂದಿರಿ, ಗೊತ್ತಾನೆ? ಎಷ್ಟು ಟೈಮ್ ಬಂದಿರಿ? ಯಾಕೆ? ಮೊದಲು ಏನಾದ್ರು ಈ ಸಂಸ್ಥೆಗೆ ಸೇರೋದಕ್ಕಿಂತ ಮುಂಚಿತವಾಗಿ ನೀವು ಮನೆಯಿಂದ ಹೊರಗೆ ಹೋಗ್ಬೇಕಾದ್ರೆ ನೂರೆಂಟು ಪ್ರಶ್ನೆ ಕೇಳ್ತಿದ್ರು ನಿಮ್ಮ ಮನೆಯವರು, ಎಲ್ಲಿಗೆ ಹೋಗ್ತೀಯಾ, ಯಾಕೆ ಹೋಗ್ತೀಯಾ, ಯಾರ ಜೊತೆಗೆ ಹೋಗ್ತೀಯಾ, ಏನ್ ಮಾಡ್ತೀಯ ಅಂತ ಕೇಳ್ತಿದ್ರು. ಈಗ ನೀನ್ ಎಷ್ಟೊತ್ತಿಗೆ ಬಂದ್ರೆ ಕೇಳ್ತಾರ? ಇಲ್ಲ. ಯಾಕೆ? ಈ ಸಂಸ್ಥೆಯ ಬಗ್ಗೆ ಅಪಾರವಾದ ಪ್ರೀತಿ ಇದೆ, ಮಂಜುನಾಥ ಸ್ವಾಮಿ ಬಗ್ಗೆ ಒಲವಿದೆ. ಹಾಗಾಗಿ ನೀವು ಯಾರಿಗೂ ಸಂಶಯ ಪಡುವಂತ ಅವಶ್ಯಕತೆ ಈ ಸಂಸ್ಥೆ ಸೇರಿದ ಮೇಲೆ ಇಲ್ಲ. ಅದಕ್ಕೆ ಹೇಳೋದು, ಧರ್ಮಸ್ಥಳ ಸಂಸ್ಥೆಯಲ್ಲಿ ಸಾಲ ಪಡೆಯೋದಕ್ಕೆ ಆಧಾರ್ ಕಾರ್ಡ್ ಬೇಕಿಲ್ಲ, ಪಾಸ್ಬುಕ್ ಬೇಕಿಲ್ಲ, ಏನು ಬೇಕಿಲ್ಲ. ಯಾವ್ದಾರ ಸಾಕ್ಷಿ ಬೇಕಾ? ಧರ್ಮಸ್ಥಳ ಸಂಘದ ಸಾಲ ಪಡೆಯೋಕೆ ಸಾಕ್ಷಿ ಬೇಕಾ? ಯಾವ ಸಾಕ್ಷಿ ಬೇಕು? ಒಂದೇ ಒಂದು ಸಾಕ್ಷಿ ಬೇಕು. ಏನು? ಆತ್ಮ ಸಾಕ್ಷಿ. ಅದೊಂದಿದ್ರು ಸಾಕು, ಎಲ್ಲ ವಾಪಸ್ ಕೊಡ್ತಾರೆ ತಾನೆ. ಯಾಕೆ? ಮಂಜುನಾಥ ಸ್ವಾಮಿಯ ಕೃಪೆ ಇರುತ್ತೆ, ಅದ್ರ ಬಗ್ಗೆ ಭಯ ಇರುತ್ತೆ. ಯಾರು ಎಷ್ಟೇ ಸಾಲ ತಗೊಂಡ್ರು, ಒಂದ್ ಬ್ಯಾಂಕ್ನಾಗ ಒಂದ್ ಲಕ್ಷ ಸಾಲ ತಗೋಬೇಕಂದ್ರೆ ನೀವು ಒಂದು ವಾರ ಅಲೇಬೇಕು. ಹೋಗಿ ಮ್ಯಾನೇಜರ್ ಇಲ್ಲ, ಫೀಲ್ಡ್ ಆಫೀಸರ್ ಬಂದಿಲ್ಲ, ನೀನು ಅದನ್ನ ಕೊಡು, ರಿಕಾರ್ಡ್ ಕೊಡು, ಇದನ್ನೆಲ್ಲ. ನೀವು ಹನ್ನೆರಡು ಜನ ಮಹಿಳೆಯರು ಸೇರ್ಕೊಂಡ್ರೆ ಹತ್ತು ಲಕ್ಷ ಸಾಲವನ್ನ ಒಂದ್ ಕ್ಷಣಕ್ಕೆ ಕೊಡಿಸ್ತೀರಿ. ಅಂತ ಏಕೈಕ ಸಂಸ್ಥೆ ಯಾವ್ದು ಹೇಳ್ರಿ? ನಮ್ಮ ಧರ್ಮಸ್ಥಳ ಸಂಸ್ಥೆ. ಅದನ್ನ ನಾವೆಲ್ಲರೂ ಕೂಡ ನೆನೆಲೇಬೇಕಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಇವತ್ತು ನಮ್ಮೆಲ್ಲರ ಬಾಳಿಗೆ ಯಾಕೆ ಈ ಮಾತುಗಳು ಹೇಳ್ಬೇಕಪ್ಪ ಅಂದ್ರೆ, ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಧರ್ಮಸ್ಥಳದಲ್ಲಿ ಹುಟ್ಟಿದಾಗ ಮಂಜಯ್ಯ ಹೆಗಡೆ ಅಂತ ಒಬ್ಬ ಜ್ಯೋತಿಷಿ ಬಂದು ಅವರ ಆ ಮಗುವನ್ನ ನೋಡಿ, ಯಾರು ವೀರೇಂದ್ರ ಹೆಗ್ಗಡೆ ಅವರನ್ನು ನೋಡಿ, ಈ ಪುಣ್ಯಕ್ಷೇತ್ರದ ಒಂದು ದಿವ್ಯ ಬೆಳಕು, ವೀರೇಂದ್ರ ಹೆಗ್ಗಡೆ ಅವ್ರಿಗೆ ಹೇಳಿರೋ ಮಾತು ನೋಡ್ರಿ, ಅವತ್ತು ಹೇಳಿರೋ ಮಾತು, ಈ ಪುಣ್ಯಕ್ಷೇತ್ರದ ಒಂದು ದಿವ್ಯ ಬೆಳಕು ನಮ್ಮ ದಕ್ಷಿಣ ಕನ್ನಡ, ಉತ್ತರ ಕನ್ನಡಗಳಿಗೆ ಬೆಳಕಾಗಬೇಕಾದ ಮಾತ್ರ ಈ ಮಗುವಲ್ಲ, ನಮ್ಮ ದೇಶಕ್ಕೆ ಮಾತ್ರವಲ್ಲ, ಇಡೀ ಜಗತ್ತಿನ ಸೂರ್ಯಮಂಡಲಕ್ಕೆ ಇದು ಒಂದು ರವಿಕಿರಣವಿದ್ದಂತೆ ಅಂತೇಳಿ ಅವತ್ತೇ ಮಂಜಯ್ಯ ಹೆಗಡೆ ಅವರು ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಹೇಳಿದ್ರಂತೆ. ಅಂತ ಅದ್ಭುತವಾದಂತ ಮಾತನ್ನ. ಹಾಗಾಗಿ ಇವತ್ತು ರಾಜ್ಯಾದ್ಯಂತ ಇವತ್ತು ಈ ಸಂಸ್ಥೆ ಇಲ್ಲದೆ ಇದ್ರೆ, S K D R P ಏನಾದ್ರು ಇಲ್ಲದೆ ಇದ್ರೆ ಊಹಿಸ್ಕೊಳ್ರಿ ಎಷ್ಟು ಜನರು ಬೀದಿಗೆ ಬರ್ತಿದ್ರು, ಹೌದಾನೆ? ಈ ಸಂಸ್ಥೆ ಇಲ್ಲ. ಇವತ್ತು ಸಮಾಜದ ಶ್ರೇಷ್ಠನಿಂದ ಹಿಡಿದು ಕನಿಷ್ಠನವರೆಗೆ ಒಂದಲ್ಲ ಒಂದು ಸೌಲಭ್ಯಗಳನ್ನ ಒಂದಲ್ಲ ಒಂದು ಸವಲತ್ತುಗಳನ್ನ ಪಡೆದುಕೊಂಡೇ ಪಡ್ಕೊಂಡಿದ್ವಿ. ನಾನು ಅತ್ಯಂತ ಶ್ರೀಮಂತ, ಬಡವ ಯಾವುದು ಪ್ರಶ್ನೆ ಇಲ್ಲ, ಎಲ್ಲರೂ ಕೂಡ ಒಂದಲ್ಲ ಒಂದು ಇದು ಮಾಡಿದ್ರು. ಆದರೂ ಕೂಡ.